ಮೋದಿಗೆ ಹಾಕಲ್ಲ.
ಯಾಕೆ ಹಾಕಲ್ಲ ಮೋದಿಗೆ?
ಮೋದಿ ಏನು ಮಾಡಿದಾನೆ ನಮ್ಗೆ?
ಹ್ಮ್ ಹ್ಮ್
ಏನು ಮಾಡಿದಾನೆ ಹೇಳಿ?
ಯಾರ್ಯಾರು ಹಾಕಲಿ, ನಮ್ಗೆ ಅದಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾ ಹಾಕೋದೇ ಸಿದ್ದರಾಮಯ್ಯನ್ಗೆ.
ನಾವು ನಿಜವಾಗೂ ಸಿದ್ದರಾಮಯ್ಯನಿಗೆ ಓಟ್ ಹಾಕೋದಕ್ಕೆ ಯಾವ ಪಾಳ್ಯಗಾರ ಹೇಳ್ಕೊಂಬಂದ್ರು ಆಗಲ್ಲ.
ಹ್ಮ್
ಎಲ್ಲ ಥರ ಒಂದು ಕೆಲಸ ಕಾರ್ಯ ಆಗಲಿ, ಒಂದು ಹಣಕಾಸಲ್ಲಾಗಲಿ ಎಲ್ಲ ವಿಚಿತ್ರ ಮಾಡಾಕ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ಒಂದು ಈಕ್ವಲ್ ಆಗಿ ಬರ್ತಿತ್ತು ಆಗ, ಎಲ್ಲ ಒಂಥರ ಏರುಪೇರು ಏರುಪೇರು ಆ ರೀತಿ ಆಗೋಯ್ತು.
ನಾವು ಸಿದ್ದರಾಮಯ್ಯನಿಗೆ ಓಟ್ ಕೊಡೋದು.
ಹ್ಮ್
ಮೋದಿ ಬೈದರೆ ನಮ್ಮ ಮೋದಿ ಬೇಡ ನಮ್ಗೆ.
ಹ್ಮ್ ಹ್ಮ್ ಮೋದಿ ಬೇಡ.
ಅವ್ನು ಹೋದ್ರು ಸರಿ ಬಂದರು ಸರಿ, ನಮಗೆ ಬೇಡವ.
ನಮ್ಗೆ ಉಪಕಾರ ಮಾಡೋದ ಕಾಂಗ್ರೆಸ್ಸು.
ಹ್ಮ್
ಜೀತ ಇದ್ದವು ಜೀತ ಬಿಡ್ಸೋರ, ಉಳೋರಿಗೆ ಭೂಮಿ ಅಂದರು ಭೂಮಿ ಕೊಟ್ರವ್ರ.
BJPಗಂತೂ ಅವ್ರು ಆಡೋದೇ ಆಟ, ಅವ್ರಿಗೆ ಓಟ್ ಅಂತೂ ಕೊಡೋಕ್ಕಾಗಲ್ಲ. ನಾವು ಹೋದ ಸಲ ಎಲ್ಲ ಧ್ರುವನಾರಾಯಣ ಸಾಹೇಬ್ರು ಮಾಡ್ಕೊಂಬಂದಿದ್ದು, ಈ ಸಲ ಸುನಿಲ್ ಬೋಸ್ ಅವ್ರು ನಿಂತವ್ರೆ. ಮಾಮೂಲಿ ಸಾಹೇಬರು ಯಾವ ಕಡೆ ಇದು ಮಾಡ್ತಾರೋ ಆ ಕಡೆ ಮಾಡಲೇಬೇಕು ನಾವು ಕಾಂಗ್ರೆಸ್ಸಿಂದ. BJPಗಂತೂ ಅವ್ರು ಆಡೋದೇ ಆಟ, ಅವ್ರಿಗೆ ಓಟ್ ಅಂತೂ ಕೊಡೋಕ್ಕಾಗಲ್ಲ. ಕಾಂಗ್ರೆಸ್ಸೇ ಬರ್ತದೆ ಸರ್.
ಸಿದ್ದರಾಮಯ್ಯ ಅವರು ಹೋದ ವಾರ ಪ್ರಚಾರಕ್ಕೆ ಬಂದಿದ್ರು, 60,000 ಲೀಡಿಂಗ್ ಕೊಡಬೇಕು ವರ್ಣಾ ಕ್ಷೇತ್ರ ಒಂದರಲ್ಲೇ ಸುನಿಲ್ ಬೋಸ್ಗೆ ಅಂತ ಹೇಳಿದ್ದಾರೆ.
ಆಗುತ್ತೆ ಸರ್, ಬರುತ್ತೆ ಸರ್, ಖಂಡಿತ ಬರುತ್ತೆ.
ಬರುತ್ತಾ ಲೀಡು? ಗ್ಯಾರಂಟಿ?
ನಾವೆಲ್ಲ ಕಾಂಗ್ರೆಸ್ಗೆ ಆಗ್ಲಿಂದ ಮಾಡ್ತೇವೆ, ಈಗಲೂ ಮಾಡ್ತೇವೆ.
ಸೆಂಟ್ರಲಲ್ಲಿ ಯಾರು ಬರ್ತಾರೆ ಸರಿ ನಿಮ್ಮ ಪ್ರಕಾರ?
ಸೆಂಟ್ರಲ್ಲಿ ಸಹ ನಮ್ಮ ಖರ್ಗೆ ಸಾಹೇಬ್ರು ಬಂದರು ಸರಿ, ಮತ್ತು ರಾಹುಲ್ ಗಾಂಧಿ ಬಂದರು ಸರಿ.
ಇಲ್ಲ, ಮೋದಿ ಅವ್ರು ಬರಲ್ಲ ಅಂತೀರಾ ಸರಿ ಹಾಗಾದ್ರೆ?
ಮೋದಿಯವರು ಒಟ್ನಲ್ಲಿ ನಾವು ಅಂತೂ ಮೋದಿಯವ್ರು ಬರಲ್ಲ ಅಂದ್ಕೊಂಡಿದ್ದೀವಿ ಸರ್. ಅವ್ರ ಜನ
ಹೋಗ್ಲಿ, 10 ವರ್ಷದ ಆಡಳಿತ ಏನು ಅನ್ಸುತ್ತೆ ಮೋದಿ ಅವ್ರದ್ದು ನಿಮಗೆ?
ಏನು ಅನ್ಸಲ್ಲ ಸರ್, ಎಲ್ಲ ಜನಗಳು ಗೊಂದಲ,
ಯಾವ ಥರ ಗೊಂದಲ ಹೇಳಿ, ಅದು ಎಕ್ಸ್ಪ್ಲೇನ್ ಮಾಡಿ.
ಎಲ್ಲ ಥರ ಒಂದು ಕೆಲಸ ಕಾರ್ಯ ಆಗಲಿ, ಒಂದು ಹಣಕಾಸಲ್ಲಾಗಲಿ ಎಲ್ಲ ವಿಚಿತ್ರ ಮಾಡಾಕ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ಒಂದು ಈಕ್ವಲ್ ಆಗಿ ಬರ್ತಿತ್ತು ಆಗ, ಎಲ್ಲ ಒಂಥರ ಏರುಪೇರು ಏರುಪೇರು ಆ ರೀತಿ ಆಗೋಯ್ತು.
ಹ್ಮ್ ಹ್ಮ್
ಎಲೆಕ್ಷನ್ ಟೈಮ್ಲಿ ಜಾಸ್ತಿ ಪ್ರಚಾರ ನೋಡಿ, ನಾ ಹೇಳಿದ್ನಲ್ಲ ನಾಳೆ ಯಾವ ದಿನ, ಅದನ್ನು ಮರ್ತು ಬಿಡ್ಬೋದು ಅವ್ರು. ಅವರ ಪ್ರಧಾನಿನ ಅವರು ಜಯಂತಿ ಮಾಡೋದು
ಆಮೇಲೆ ಅವರ BJPಯ 3-4 ಜನ ನಾಯಕರುಗಳು ಹೇಳ್ತಾರೆ, ಸೆಂಟ್ರಲಲ್ಲಿ 400 ಕ್ಷೇತ್ರ ಬಂದ್ಬಿಟ್ರೆ BJPಗೆ ಸಂವಿಧಾನವನ್ನ ಬದಲಾಯಿಸೋದಕ್ಕೆ ಈಸಿ ಆಗುತ್ತೆ.
ಅದಾಗಲ್ಲ ಸರ್, ಅದು ಬರೋಕ್ಕೂ ಬಿಡಲ್ವಲ್ಲ ಸರ್. ಕಾಂಗ್ರೆಸ್ನವ್ರು ಬಿಡಲ್ಲ ಅಂದ್ರೆ ನಾವು ಬಿಡಲ್ಲ ಸರ್. ಅವ್ರು ಅಷ್ಟು ಮೆಜಾರಿಟಿ ಬಂದಾಗ ಅವ್ರು ಮಾಡೋದು, ಆಗ ಬರೋಕೆ ಬಿಡಲ್ವಲ್ಲ, ತಕ್ಕಂತೆ ಕೊಟ್ಟಿರ್ತೀವಿ ನಾವು ಈ ಕಡೆ. ಇಷ್ಟಂತೂ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಸರ್. ಮುಂದಕ್ಕೆ ಬಿಡೋದು ಜನಗಳದು, ಅವ್ರು ತಿಳ್ಕ ಹಾಕ್ಬೇಕು ಕಾಂಗ್ರೆಸ್.
ಆಮೇಲೆ 5 ಗ್ಯಾರಂಟಿಗಳು ಸಿದ್ದರಾಮಯ್ಯನವ್ರಿಗೆ ಹೇಗಿದೆ, ಯಾವ ರೀತಿ ಜನಗಳಿಗೆ ಯಾವ ರೀತಿ ಜೀವನ ಮಟ್ಟಕ್ಕೆ ಸುಧಾರಣೆ ಆಗಿದೆ ಈಗ ಅಂತ?
ಆಗ ತಲುಪ ಸರ್. ಸುಧಾರಣೆ ಅಂದ್ರೆ ಸಹ ಒಂಥರ ಎಲ್ಲ ಥರ ಚೆನ್ನಾಗೈತೆ.
ಈಗ ತಗೊಂಡಾಗ ಮನೆಗಳಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಜನಗಳಿಗೆ, ಬಡವರಿಗೆ ಆ ಯೋಜನೆಗಳು ತಗೋತಾ ಇರೋದ್ರಿಂದ ನೀವು ಕಂಡಂಗೆ?
ಆಗ ಕೆಲವು ಟೈಮ್ಲಿ ದುಡ್ಡನ್ನು ಇದು ಕೊರತೆ ಇದ್ದಾಗ ಅದು ಬಂದಾಗ ಅದು ಎಲ್ಪ್ ಆಯ್ತದ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಕ್ಕಿದು ಅಂದ್ರೆ ಅಲ್ಲಿ ಕೊಡ್ತಾಯಿಲ್ಲ ಅವರು, ಮಾಮೂಲಿ ಅಮೌಂಟ್ ಕೊಡ್ತಾವ್ರೆ, ದುಡ್ಡು ಕೊಡ್ತಾವ್ರೆ, ಅಮೌಂಟ್ ಕೊಡ್ತಾವ್ರೆ ಅವರು.
ದುಡ್ಡು ಕೊಡ್ತಾ ಇದ್ದಾರೆ.
ಯೋಜನೆಗಳದ್ದೇನು ಮೋಸ ಇಲ್ಲ ಸರ್ ಇದು.
ಆಮೇಲೆ ಜಗ್ಗೇಶ್ ಇದ್ದಾರೆ ನೋಡಿ, ರಾಜ್ಯಸಭಾ ಸದಸ್ಯ BJP, ಅವ್ರು ಹೇಳ್ತಾರೆ ಯಾರಿಗೆ ಗ್ಯಾರಂಟಿಗಳನ್ನ ತಗೋತಾ ಇದ್ದಾರೋ ಅವರೆಲ್ಲರೂ ಸ್ವಾಭಿಮಾನ ಬಿಟ್ಟವರು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಏನ್ ಹೇಳ್ತೀರಾ ಅವ್ರಿಗೆ?
ನಾವು ಓಟ್ ಕೊಟ್ಟಿದ್ದೀವಿ ಸರ್ ಕಾಂಗ್ರೆಸ್ಗೆ.
ಅವ್ರು ಹೇಳವ್ರೆ, ಅವರು ಸ್ವಾಭಿಮಾನದಿಂದ ಮಾಡ್ತಾ ಇದ್ದಾರೆ. ನಾವು ಸ್ವಾಭಿಮಾನದಿಂದ ಇಸ್ಕೊತಾ ಇದ್ದೀವಿ. ನಾವೇನು BJP ಅವ್ರ ಇಸ್ಕೊತೇವಲ್ಲ ಸರ್, ನಾವು ರಾಜ್ಯ ಸರ್ಕಾರದಿಂದ ಇಸ್ಕೊತೀವಿ. ಸೆಂಟ್ರಲ್ ಅಲ್ಲಿಂದ ಏನು ಇಸ್ಕೊತಾರೆ, ಅದೇ ಅಕ್ಕಿನೇ ಕೊಡ್ತಿಲ್ವಲ್ಲ ಅವರು.
29 ರೂಪಾಯಿ ಕೊಡ್ತಾರಲ್ಲ ಸರ್. ಯಾರು ಗೆಲ್ತಾರೆ ಇಲ್ಲಿ ಲೋಕಸಭಾ ಚುನಾವಣೆ?
ಹ್ಞೂ ಹಾಂ, ಯಾವುದು ಹಾಕೋದು ಶಿವ?
ಕಾಂಗ್ರೆಸ್ ಬಿಜೆಪಿನ? ಕಾಂಗ್ರೆಸ್ ಬಿಜೆಪಿ? ನೀವು ಯಾವ್ರಿಗೆ ಹಾಕ್ತೀರಿ?
ನಾವು ಯಾರಿಗಾರ ಹಾಕಿ.
ಹಾಕದೆ ಸಿದ್ದರಾಮಯ್ಯನ್ಗ.
ಹ್ಞೂ.
ಹಾ, ಹೇಳಿ ಅದನ್ನ.
ಹಾಂ,
ಹ್ಮ್,
ಅನ್ನ ಅನ್ನ ಈ ಅನ್ನ ಉಣ್ತೀವಿ, ಈ ಅನ್ನ ಉಣ್ತೀವಿ, ಹಾಕದೆ ಸಿದ್ದರಾಮಯ್ಯನ್ಗೆ ನಾವು, ಯಾರಿಗೂ ಹಾಕಲ್ಲ ರೀ.
ಬಿಡಿ ಬಿಡಿ ಬಿಡಿ. ಹ್ಮ್ ಹ್ಮ್
ಹಾಂ, ಯಾಕಂದ್ರೆ ನಮ್ಗೆ ದುಡ್ಡು ಮಾಡೋಣ, ವೃದ್ಧಾಪ್ಯ ದುಡ್ಡು ಮಾಡೋಣ, ಹೆಂಗಸ್ಗಳಿಗೆ ದುಡ್ಡು ಮಾಡೋಣ, ಬಸ್ ಮಾಡೋಣ, ನಾವು ಹಾಕೋದೇ ಸಿದ್ದರಾಮಯ್ಯನ್ಗೆ.
ಹ್ಮ್
ಹಾಂ, ಯಾವ ಬಂದರೂ ಹಾಕಲ್ಲ ನಾವು, ನಮಗೆ ಮುಖ್ಯ ಅವರೇ.
ಸಿದ್ದರಾಮಯ್ಯವರೇ ಮುಖ್ಯ ನಿಮಗೆ.
ಹಾಂ,
ಹ್ಮ್ 5 ಯೋಜನೆ ಎಲ್ಲರಿಗೂ ತಲುಪ್ತಾ ಆಯ್ತಾ?
ಏನು ಹೇಳಿ?
ಅದೇ ಬಸ್, ಫ್ರೀ ಬಸ್ಸು, ಮನೇಲಿ ಕರೆಂಟ್, ಫ್ರೀ ಕರೆಂಟು ನಿಮಗೆಲ್ಲ ಬರ್ತಾ ಇದೆ.
ಎಲ್ಲ ಬರ್ತಾಯಿದ್ದಾಳೆ.
ಹ್ಮ್ ಹ್ಮ್
ಹಾಂ, ಫ್ರೀ ಬಸ್ಸು ಬರ್ತದ, ಕರೆಂಟು ಕಮ್ಮಿ ಆಗದ, ನಾವು ಉರಿಸ್ದಾಗ ಅದು.
ಹ್ಮ್ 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 ಹ್ಮ್
ಹಾಂ, ನಾವು ಹಾಕೋದೇ ಸಿದ್ದರಾಮಯ್ಯನ್ಗೆ.
ಹ್ಮ್ ಸೆಂಟ್ರಲ್ ಅಲ್ಲಿ ಸರ್ ಯಾರು ಪ್ರಧಾನಿ ಆಯ್ತಾರೆ ನಿಮ್ ಪ್ರಕಾರ?
ಹಾಂ, ನಮ್ಮ ಪ್ರಕಾರ ಗೊತ್ತಿಲ್ಲಪ್ಪ ಯಾರು ಆಯ್ತಾರ ಅನ್ನೋದು.
ಅಲ್ಲ, ಮೋದಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮೋದಿ ಬೈದೆ ನಮ್ಮ ಮೋದಿ ಬೇಡ ನಮ್ಗೆ, ಅವ್ನು ಹೋದ್ರು ಸರಿ ಬಂದರು ಸರಿ.
ಹ್ಮ್ ಹ್ಮ್ ಮೋದಿ ಬೇಡ.
ಹಾಂ, ನಮಗೆ ಬೇಡವ, ಯಾಕಂದ್ರೆ ನಮ್ಗೆ ನಮ್ಮ ಒಳ ಕುಡಿಯವ ಅವ ಯಾರ ಸಿದ್ದರಾಮಯ್ಯ, ನಮ್ಮ ಅವನಿಗೆ ಹಾಕೋದು.
ಹ್ಮ್ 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 ಮೋದಿ ಬೇಡ ಸೆಂಟ್ರಲ್ ಅಲ್ಲಿ.
ಹಾಂ, ನಮ್ಮ ನಿಮ್ಮ ಸೆಂಟ್ರ್ನಲ್ಲಿ ಬ್ಯಾಡ ಕೇಳಬೇಡಿ ನಮ್ಗೆ, ಯಾರ್ಯಾರು ಹಾಕಲಿ ನಮ್ಗೆ ಅದಕ್ಕೆ ಗೊತ್ತಿಲ್ಲ, ನಾ ಹಾಕೋದೇ ಸಿದ್ದರಾಮಯ್ಯನ್ಗೆ.
ಹ್ಮ್ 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 ಹ್ಮ್
ಹಾಂ, ಜೋಗಯ್ಯ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣ ಮಾದಯ್ಯ ಅಂತ,
ಸಣ್ಮಾದಯ್ಯ. ಈ ಸರಿ ಲೋಕಸಭಾ ಚುನಾವಣೆ ಚಾಮರಾಜನಗರದಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ?
ಚಾಮರಾಜನಗರ
ಚಾಮರಾಜನಗರ ತಾನೇ ನಿಮ್ದು ವರುಣ ಕ್ಷೇತ್ರ ಬರೋದು?
ನಮ್ಮದು. ನಾವು ಸಿದ್ದರಾಮಯ್ಯನೇ ಗೆಲ್ಲವ.
ಹ್ಮ್ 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 ಸಿದ್ದರಾಮಯ್ಯನಿಗೆ ಗೆಲ್ಲ ನೀವು ಓಟ್ ಹಾಕೋದು.
ನಾವು ನಿಜವಾಗೂ ಸಿದ್ದರಾಮಯ್ಯನಿಗೆ ಓಟ್ ಹಾಕೋದಕ್ಕೆ ಯಾವ ಪಾಳ್ಯಗಾರ ಹೇಳ್ಕೊಂಬಂದ್ರು ಆಗಲ್ಲ.
ಹ್ಮ್ ಹ್ಮ್
ನಿಜವಾಗ್ಲೂ ಬೇಕಾದ್ರೆ ಎಲ್ಲಾರು ಕೇಳು.
ಹ್ಮ್ ಹ್ಮ್ ಹ್ಮ್
ನಾವು ಮಾತ್ರ ನಮ್ಮ ಬುಡ ಬೀಳಾಕೊಂಡು ಸಿದ್ದರಾಮಯ್ಯನ.
ಹ್ಮ್ ಏನಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಹಾಕೋದು ನೀವು ಯಾವಾಗ್ಲೂ?
ನಾವು ಯಾವಾಗಲೂ ನಮ್ಮ ಅಪ್ಪನ ಕಾಲದಿಂದ ಕಾಂಗ್ರೆಸ್, ಸಿದ್ದರಾಮಯ್ಯ ಬಂದಾನ ಇವತ್ತು ಅಂತೆಲ್ಲ ಕಾಂಗ್ರೆಸ್ ಬಿಟ್ಟು ಹೋಗಿಲ್ಲ.
ಹ್ಮ್ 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 ಹ್ಮ್
ನಮ್ಗೆ ಉಪಕಾರ ಮಾಡೋದ ಕಾಂಗ್ರೆಸ್ಸು.
ಹ್ಮ್
ಜೀತ ಇದ್ದವು ಜೀತ ಬಿಡ್ಸೋರ, ಉಳೋರಿಗೆ ಭೂಮಿ ಅಂದರು ಭೂಮಿ ಕೊಟ್ರವ್ರ. ಈಗ ಒಂದಷ್ಟು ಪಿಂಚಿನ್ ಮಾರೋರ, ಸಹಾಯ ಮುದುಕರ್ಗ ಸಹಾಯ ಮಾಡ್ದಾರ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನಿಗೆ ಓಟ್ ಕೊಡೋದು.
ಹ್ಮ್ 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 ಸಿದ್ದರಾಮಯ್ಯ ನಿಮಗೆ ಮಾತಾಡ್ತಾರೆ ಯಾವಾಗ ಬಂದ್ರು ನಿಮ್ಮನ್ನ ನೋಡಿ?
ನನ್ನ ನೋಡಿ ಏ ಮೀಸ ಚೆನ್ನಾಗಿದೆ ಅಂತಾರ ಯಾವಾಗ ನೋಡಿದ್ರು ಕೇಳಿ ಬೇಕಾದ್ರೆ ಯಾರನ್ನಾರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಾರ್ ನಿಲ್ಸ್ಬಿಟ್ಟು ಏ ನಮ್ಮ ಮೀಸ ಚೆನ್ನಾಗಿದೆ ಯಾರೋ.
ಹ್ಮ್ ನೀವು ಸಿದ್ದರಾಮಯ್ಯ ಬಿಟ್ಟು ಇನ್ಯಾರಿಗೂ ಓಟ್ ಹಾಕಲ್ಲ, ಅವ್ರಿಗೆ ಹಾಕೋದು ಕಾಂಗ್ರೆಸ್ ಸಿದ್ದರಾಮಯ್ಯ.
ಹ್ಞೂ ಹ್ಞೂಕಪ್ಪ, ಮೋದಿಗೆ ಹಾಕಲ್ಲ.
ಯಾಕೆ ಹಾಕಲ್ಲ ಮೋದಿಗೆ?
ಮೋದಿ ಏನು ಮಾಡಿದಾನೆ ನಮ್ಗೆ?
ಹ್ಮ್
ಏನು ಮಾಡಿದಾನು ಹೇಳಿ.
ಹ್ಮ್.
ಏನು ಮಾಡಿಲ್ಲ ಅಂತೀರಿ?
ನಮ್ಮ ಏರಿಯಾಕ್ಕೆ ಏನು ಮಾಡಿಲ್ಲ ಅವ.
ಹ್ಮ್ ಹ್ಮ್.
ಮಾಡೋರು ಮಾಡಿರ್ಬೋದು, ನಮ್ಮ ಏರಿಯಾಕ್ಕೆ ಏನು ಮಾಡಿ ಕೆಲಸ ಮಾಡಲ್ಲ ಅವರು.
ಹ್ಮ್ ಹ್ಮ್.